ಚಿಕ್ಕೋಡಿ ತಾಲೂಕಿನ ಚಿಂಚಣಿ ಗ್ರಾಮದಲ್ಲಿ ಕರ್ನಾಟಕ ರಾಜ್ಯ ನದಾಫ್ ಪಿಂಜಾರ್ ಸಂಘ ತಾಲೂಕಾ ಸಮಾವೇಶವನ್ನು ನಾಡಗೀತೆ ಹಾಗೂ ಕುರಾನ್ ಗ್ರಂಥದ ದುವಾ ಮಾಡುವುದರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ನೀಡಿದರು. ಚಿಂಚಣಿ ಗ್ರಾಮದಲ್ಲಿ ಹಮ್ಮಿಕೊಳ್ಳಲಾಗಿದ್ದ ಕರ್ನಾಟಕ ರಾಜ್ಯ ನದಾಫ್ ಪಿಂಜಾರ್ ಸಂಘದಿಂದ 2024-29ರ ಅವಧಿಗೆ ಚಿಕ್ಕೋಡಿ ತಾಲೂಕಾ ಘಟಕದ ವತಿಯಿಂದ ಅವಿರೋಧವಾಗಿ ಆಯ್ಕೆಗೊಂಡಿರುವ ನೂತನವಾಗಿ 54 ಸದಸ್ಯರ ಪದಾಧಿಕಾರಿಗಳ ಪದಗ್ರಹಣವನ್ನು ಮಾಡಿ ಈ ವೇದಿಕೆಯ ಮೇಲೆ ಸನ್ಮಾನಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ ತಾಲೂಕಾ ಅಧ್ಯಕ್ಷರಾದ ಅಲ್ಲಾ ಬಕ್ಷಿ ಎಂ ನದಾಫ್, ತಾಲೂಕಾ ಉಪಾಧ್ಯಕ್ಷರಾದ ಅಲ್ತಾಫ್ ನದಾಫ್, ತಾಲೂಕಾ ಪ್ರಧಾನ ಕಾರ್ಯದರ್ಶಿಯಾದ ಲಾಡ್ ಸಿಕಂದರ್ ಪಿಂಜಾರ್, ತಾಲೂಕಾ ಖಜಾಂಚಿ ಮಹಮ್ಮದ್ ಗೌಸ್ ನದಾಫ್, ಸಹ ಕಾರ್ಯದರ್ಶಿ ಮುದಸರ್ ನದಾಫ್, ಉಪಾಧ್ಯಕ್ಷರಾದ ಅಬ್ಬಾಸ್ ನದಾಫ್, ಅಸ್ಲಾಂ ನದಾಫ್, ಶ್ರೀಮತಿ ಶಕೀಲಾ ನದಾಫ್, ಅಲಂದರ್ ಪಿಂಜಾರ್, ಸಮುದಾಯದ ಜಿಲ್ಲಾ ಪದಾಧಿಕಾರಿಗಳು, ಸಮುದಾಯದ ಮುಖಂಡರು, ಗಣ್ಯಮಾನ್ಯರು ಉಪಸ್ಥಿತರಿದ್ದರು. ಅರುಣ್ ಭಂಡಾರಿ, NKS TV4, Chikkodi.
ಯಾಕಪ್ಪ ಅಂದ್ರೆ ಇದನ್ನ ಯಾಕೆ ಹೇಳ್ತೀನಿ ಅಂದ್ರೆ, ನೀವು ಮಕ್ಕಳಿಗೆ ಶಿಕ್ಷಣ ಕೊಡ್ರಿ, ನೀವು ಗಂಡ್ಮಕ್ಳು ಕೊಡ್ರಿ, ಅಂತ ಹೆಣ್ಮಕ್ಳು ಕೊಡ್ರಿ. ಹೆಣ್ಮಕ್ಳಿಗೆ ಏನಾಗ್ತೈತಪ್ಪ ಅಂದ್ರೆ 9ನೇ 10ನೇ ಆಯ್ತಪ್ಪ ಅಂದ್ರೆ ಗಂಡ ನೋಡ್ರಿ ಮದುವೆ ಮಾಡ್ತಾರ. ಮದುವೆ ಮಾಡ್ಸಕ್ ಹೋಗ್ಬೇಡ್ರಿ. ನದಾಫ್ ಸಂಘದಿಂದ ಐತಲ್ಲ ಕ್ಯಾಟಗರಿ 1 ಏನ್ ನಮ್ಮಲ್ಲಿ ಏನ್ ಇವು ಅದಾವಲ್ಲ ಸೌತಲ್ಲ, ಅದನ್ನ ನೀವು.
ಈ ಸ್ಟೇಜಿಗೆ ಬಂದದ. ಇನ್ನು ಮೇಲೆ ನೀವು ಎಲ್ಲರೂ ನಿಮ್ಮ ಎಲ್ಲ ಮಕ್ಕಳಿಗೆ ಎಜುಕೇಶನ್ ಕೊಡಿಸ್ಬೇಕು ಮತ್ತೆ ಈ ಸಂಘದೊಳಗೆ ಭಾಗಿಯಾಗಬೇಕು. ಮತ್ತೆ ಅಲ್ಲಾ ಬಕ್ಷ ಅವ್ರು ಹೇಳ್ಯಾರ, ಎಲ್ಲಾ ಕೆಲಸಕ್ಕ ತನುಮನ ಧನವನ್ನ ಕೊಡಬೇಕು. ಅದ್ರೊಳಗೆ ಧನ ಬಹಳ ಮಹತ್ವ. ಅದಕ್ಕೆ ರಾಜ್ಯ ಘಟಕದಿಂದ ಒಂದು ಗೈಡೆನ್ಸ್ ಅದ, ಒಂದು ಆದೇಶ ಅದ. ಪ್ರತಿಯೊಬ್ಬರು ನದಾಫಿಂದ ಸಂಘದವರು ಒಂದ್ ದಿವಸಕ್ಕ ₹1 ಕೊಡ್ಬೇಕಂತ ಆದೇಶ ಅದ.
ಸ್ಥಾಪನೆ ಆಗ್ತದೆ. ನಂಗೆ ಸಂತೋಷ ಸುದ್ದಿ. ಈ ಒಂದು ಸಂಘದಿಂದ ಮಹಿಳೆಯರಿಗೂ ಹಾಗೂ ಕಾರ್ಯಕರ್ತರಿಗೂ ಹಾಗೂ ಯುವಕರಿಗೂ ಹಾಗೂ ಎಲ್ಲರಿಗೂ ಒಂದು ಸಹಕಾರ ಕೊಡುವಂತ ಈ ಸಂಘ. ಈ ಸಂಘದಿಂದ ತಾವೆಲ್ಲರೂ ಈ ಒಂದು ಅಭಿವೃದ್ಧಿ ಆಗಬೇಕು, ತಾವೆಲ್ಲರೂ ಒಟ್ಟುಗೂಡಿ ಒಂದು ಕೆಲಸ ಕಾರ್ಯವನ್ನು ಮಾಡಬೇಕಂತ ತಮ್ಮಲ್ಲಿ ವಿನಂತಿಯನ್ನ ಕೇಳ್ಕೊತೆ ಈ ಒಂದು ಮಾತಿಗೆ ವಿರಾಮ ಇಡ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಎಲ್ಲರೂ ಅಲ್ಲ, ದಯವಿಟ್ಟು ಮಿಸ್ಅಂಡರ್ಸ್ಟ್ಯಾಂಡ್ ಆಗಬಾರ್ದು. ದಯವಿಟ್ಟು ಕನ್ನಡ ಭಾಷೆಗೆ ಹೆಚ್ಚಿನ ಆದ್ಯತೆ ಕೊಡ್ರಿ, ಕನ್ನಡ ಕಲೀರಿ. ಕನ್ನಡ ಯಾಕೆ ಕಲೀರಿಪ್ಪ ಅಂದ್ರ, ನಾವು ಇವತ್ತಿನ ದಿನಮಾನದೊಳಗ ಏನಾರ ಒಂದು ಉಪಜೀವನ ಮಾಡ್ಬೇಕಾದ್ರ ಆಡಳಿತ ಭಾಷೆ, ಸರ್ಕಾರದೊಳಗ ಆಡಳಿತ ಭಾಷೆ ಕನ್ನಡ ಇರೋದ್ರಿಂದ ನಮ್ಮ ಮಕ್ಕಳಿಗೆ ನೀವು ಇಂಗ್ಲೀಷರ ಕಲಿಸ್ರಿ, ಉರ್ದುವರ ಕಲಿಸ್ರಿ, ಹಿಂದಿಯರ ಕಲಿಸ್ರಿ, ಅದು ನಿಮ್ಮ ಸ್ವತಂತ್ರ. ಅದ್ರ ಜೊತೆಗೆ ಕನ್ನಡದ ಅರಿವನ್ನು ಮೂಡಿಸ್ರಿ.
ಉದ್ದೇಶ ಏನಪ್ಪಾ ಅಂದ್ರೆ, ನದಾಫ್ ಪಿಂಜಾರ್ ಸಂಘ ಏನಕ್ಕೆ ಆಗ್ತಿದೆ ಅಂತಂದ್ರೆ, ಫಸ್ಟ್ ಆಫ್ ಆಲ್ ನಾವು ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಅತ್ಯಂತ ಹಿಂದುಳಿದ ಜನಾಂಗ. ನಾವು ಅಲೆಮಾರಿ ಜನಾಂಗ. ಯಾವ ರೀತಿ ಅಂದ್ರೆ, ಈ ಗಾದಿ ಕೆಲಸ ಮಾಡ್ಕೊಂಡು ಊರೂರಿಗೆ ತಿರ್ಗಾಡ್ತಾ ಕೆಲಸ ಮಾಡ್ಕೊಂಡು ಒಂದ್ ಹೊಟ್ಟೆ ಪಾಡಿಗೆ ಜೀವನವನ್ನು ಸಾಗಿಸ್ತಕ್ಕಂತ ಒಂದು.